ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. Hi ಬಂಗಾರಿ, ಏನು ತಿಂತಾ ಇದೀಯ ಹೇಳು ಫಸ್ಟು. ಏನು ತಿಂಡಿ ತಿಂದ? ಹಾಂ, ಪಾತ್ರೆ ಎಷ್ಟು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ, ಸೋಮವಾರದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ 8 ಗಂಟೆ ಆಗಿದೆ. ಆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ಇವತ್ತು ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾರೆ. ಇವಾಗ ತಿಂಡಿ ಏನೂ ಆಗಿಲ್ಲ, ದೇವ್ರ ನೈವೇದ್ಯಕ್ಕೆ ಏನಾದರೂ ಮಾಡಬೇಕು ಸೋಮವಾರ, ಅದಕ್ಕೆ ಕಿಚಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಆದಮೇಲೆಲ್ಲ ಅಡುಗೆ ಮಾಡೋದೆಲ್ಲ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು, ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಈಗ ಪೂಜೆ ಮಾಡ್ತಾರೆ. ಅಷ್ಟರಲ್ಲಿ ನಾನು ತಿಂಡಿ ಮಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಈಗ ಒಂದು ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇದು ಶ್ರೇಷ್ಠಿ ಸಾಂಬಾರು ಅಂತ ಅಲ್ಲ, ಆ ಥರ ಸಾಂಬಾರು ಇವತ್ತು ಮಾಡೋದಕ್ಕಾಗೋದಿಲ್ಲ. ಅವತ್ತೆಲ್ಲ ಥರದಂತಹ ತರಕಾರಿಗಳನ್ನು ಹಾಕಿ ಮಾಡ್ತಾರೆ, ಅದೇ ರೀತಿ ಸ್ವಲ್ಪ ಚೇಂಜಸ್ ಮಾಡಿ ಮಾಡ್ತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರಿಗೆ ಇನ್ನೂ ಟೊಮೊಟೊ ಹಾಕಿದ್ದೀನಿ. ಹುಣಸೆಕಾಯಿ ರಸ ಬಿಟ್ಟರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ಇವಾಗ ಹುಣಸೆಕಾಯಿ ಸಿಗೋದಿಲ್ಲ ಅಲ್ವಾ, ಹಾಗಾಗಿ ಟೊಮೊಟೊನೇ ಹಾಕಿ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಯ್ ಬಂಗಾರಿ, ಏನು ತಿಂತಾ ಇದೀಯ ಹೇಳು ಫಸ್ಟು. ಬಿಸ್ಕೆಟ್. ಸ್ನಾನ ಆಯಿತಾ? ಟೀ ಶರ್ಟಿಗೆ ಯಾವನ್ ಮಿಡಿ ಹಾಕಂತಾನೆ ಬಂಗಾರಿ, ಪ್ಯಾಂಟ್ ಹಾಕೊಬೇಕು ತಾನೇ? ಹಾಂ, ಆ ಮಿಡಿ ಹಾಕೊಳ್ಳೇಬೇಕಂತ ಹಾಕೊಂಡಿರೋದು ಇವತ್ತು. ತಲೆ ಇನ್ನೂ ನೆಂದಿತೆ. ಹ್ಞೂ, ಒಣಗಲ್ವಾ? ಇದರಲ್ಲಿ ಹೂ ಕಿತ್ಕೊಳ್ಳೋಣ ನಾನು ಗಿಡದಲ್ಲಿ. ಹಾಂ, ಯಾಕೆ ಚೆನ್ನಾಗಿ ಕಾಣುತ್ತಾ? ಇಷ್ಟೊಂದು ಹೂ ಬಿಡುತ್ತೆ. ನಾನೇನಾದರೂ ಲೇಟಾಗಿ ಪೂಜೆ ಮಾಡಬೇಕಾದ್ರೆ ಪೂಜೆಗೆ ಏನಾದರೂ ಒಂದು ಹೂ ಕಿತ್ಕೊಂಡು ಫೋಟೋಗೆ ಮುಡ್ಸೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೋದರೆ ಒಂದೇ ಒಂದು ಹೂನು ಕಿತ್ಕೊಳ್ಳೋಕೆ ಬಿಡಲ್ಲ ಹರಿ. ಹ್ಞೂ, ಒಂದೇ ಒಂದು ಕಿತ್ಕೊಂತೀನಿ, ಒಂದು ಕಿತ್ಕೊಳ್ಳೋಣ. ಇವತ್ತೆಲ್ಲ ಒಪ್ಕೊಳ್ತಾ ಇದ್ದಾಳೆ. ಅವತ್ತು ಅವಳನ್ನ ಕೇಳ್ದಂಗೆ ಕಿತ್ಕೊಂಡಿದ್ದು ಅಳ್ದಕ್ಕೆ ಶುರು ಮಾಡಿದ್ಲು, ನಾನು ಹೂ ಯಾಕೆ ಕಿತ್ಕೊಂಡೆ ನೀನು ಅಂತ. ಕೀಳ್ಬಾರ್ದಾ? ಕೀಳಲ್ಲ ಬಿಡು, ನಾನು ಪೂಜೆ ಮಾಡಿದೆ, ನಾನು ಮತ್ತೆ ಕೀಳಲ್ಲ. ತಲೆ ಬಾಚು ತಿನ್ಬಾ. ಅಕ್ಕ ಎಲ್ಲಿ? ಸ್ಕೂಲಿಗೆ ಹೋಯ್ತಾ? ನೀನು ಯಾಕೆ ಹೋಯ್ಲ? ಗೌರ್ಮೆಂಟಿಗೆ ಹೋಗ್ತೀಯಾ? ಹ್ಞೂ, ತಲೆ ಬಾಚು ತಿನ್ಬಾ. I Mani, thank you Mani, thank you.
ಈಗ ತಿಂದು ಬಂದು ಅನ್ನವ, ಈಗ ಹೊಟ್ಟೆ ಹಸಿತಾ?
ನಾನಿಲ್ಲಿ ಎಲ್ಲ ಥರದಂತಹ ತರಕಾರಿಗಳನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಅದನ್ನು ತೊಗೊಳ್ಬಹುದು, ಯಾವ್ದು ಇಷ್ಟ ಆಗಲ್ಲ ಅದನ್ನು ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುಳುಗಾಯಿ, ಹಾಗೆ ಹಿತ್ಲವರೆಕಾಯಿ, ತೊಂಡೆಕಾಯಿ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಗೆಡ್ಡೆಕೋಸು ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಹೀರೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಹಸಿ ಕಾಳು, ಟೊಮೊಟೊ, ಹಸಿ ಕಾಳೆಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಳ್ತೀನಿ. ಈಗ ಕುಕ್ಕರ್ಗೆ ಎಣ್ಣೆ, ಸಾಸಿವೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆ ಮಾಡಿಕೊಂಡೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ, ಈಸಿ ಆಗುತ್ತೆ ಅಂತ ಅಷ್ಟೇ. ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಹುಣಸೆಕಾಯಿ ಸಿಕ್ಕಿದ್ರೆ ಹುಣಸೆಕಾಯಿ ಹಾಕ್ಬೋದು. ಅದರ ರಸನ, ಅಂದರೆ ಹುಣಸೆಕಾಯಿನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದರ ರಸನ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹುಣಸೆಕಾಯಿ ಎಲ್ಲ ಸಿಗಲ್ವಲ್ಲ, ಹಾಗಾಗಿ ಟೊಮೊಟೊ ಕಾಯನ್ನೇ, ಅಂದರೆ ಟೊಮೊಟೊ ಹಣ್ಣನ್ನೇ ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಕಟ್ ಮಾಡಿಟ್ಕೊಂಡಿರುವಂತಹ ತರಕಾರಿ, ಹಸಿ ಕಾಳು ಎಲ್ಲ ಹಾಕೋದು. ಹಸಿ ಕಾಳು ಹಾಕೋದ್ರಿಂದನೇ ಈ ಸಾಂಬಾರಿಗೆ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು ಟೇಸ್ಟು. ಹಸಿ ಕಾಳು ಹಾಕಿ ಪಲ್ಯ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಏನೇ ಮಾಡಿದ್ರೂ ಸಾಂಬಾರು ಟೇಸ್ಟ್ ಅಥವಾ ಪಲ್ಯ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನು 2 ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ, ಒಂದು ಹಸಿ ಈರುಳ್ಳಿ, ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಳ್ತೀನಿ. ನಾನಿಲ್ಲಿ ಖಾರದ ಪುಡಿ ಹಾಕ್ತಾ, ಖಾರದ ಪುಡಿ ಬದಲು ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಬೇಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇದರಿಂದನೇ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿನ ಬೇಯಿಸ್ಬಿಟ್ಟು ಹಾಕ್ಕೊಳ್ಳೋದು. ಹಾಗೆ ಬೇಯಿಸಿಟ್ಕೊಂಡಿರುವಂತಹ ಕಾಳು ಮತ್ತು ತರಕಾರಿಯನ್ನು ಒಂದು ಸೌಟ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಈಗ ಬೇಯಿಸಿಟ್ಕೊಂಡಿರುವಂತಹ ತರಕಾರಿ ಮತ್ತು ಕಾಳಿಗೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ತರಕಾರಿ ಮತ್ತು ಕಾಳು ಬೇಯುವಾಗಲೇ ಉಪ್ಪನ್ನು ಹಾಕಿರ್ತೀವಿ. ಈಗ ಉಪ್ಪು ಖಾರನ ಟೇಸ್ಟ್ ಮಾಡಿ ನೋಡಿ, ಬೇಕಾದರೆ ಸ್ವಲ್ಪ ಮತ್ತೆ ಆ್ಯಡ್ ಮಾಡ್ಕೊಳ್ಬಹುದು. ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಸಾಂಬಾರು ಕುದ್ದಷ್ಟು ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ಮುದ್ದೆ ಮಾಡಿ ಕಿಚುಡಿ ಮಾಡ್ತಾಯಿದ್ದೀನಿ. ಕಿಚುಡಿಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪಿನ ಸಾಂಬಾರು ಆಗಿರ್ಬೋದು, ತರಕಾರಿ ಸಾಂಬಾರು ಆಗಿರ್ಬೋದು, ಕಿಚುಡಿ ಜೊತೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಕಡೆ ಕಿಚುಡಿ ಮಾಡ್ತಾಯಿದ್ದೀನಿ. ಅದ್ರ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ತೋರಿಸ್ಲಿಲ್ಲ, ರಿಪೀಟ್ ಆಗುತ್ತೆ ಅಂತ. ಬೇಕಾದರೆ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಈ ಕಿಚುಡಿನ ಹಾಗೆ ಬೇಕಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರು ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಇವಾಗ ಅಡುಗೆ ಎಲ್ಲ ಆಯಿತು. ಈ ಹೂವು ನೋಡಿ, ಅಮ್ಮನ ಊರಿಂದ ಬರುವಾಗ ಗಿಡ ತೊಗೊಂಡು ಬಂದು ಹಾಕಿದ್ದು, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ.
ಏನು ತಿಂಡಿ ತಿಂದ? ಹಾಂ, ಪಾತ್ರೆ ಎಷ್ಟಿದೆ ಗೊತ್ತಾ? ನೆನ್ನೆ ಕಿಚನ್ ಕ್ಲೀನ್ ಮಾಡಿದ್ನಲ್ಲ, ಆ ರೇಷನ್ ಯಾವ್ದ್ಯಾವ್ದು ಖಾಲಿ ಆಗಿದ್ದು ಆ ಬಾಕ್ಸ್ನೆಲ್ಲ ತೊಳೆಯೋದಕ್ಕೆ ಅಂತ ಹಾಕಿದ್ದೀನಿ. ಮಸಾಲ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಬೇರೆ ತುಂಬ್ಕೊಳ್ಳೋಣ ಅಂತ ಎಲ್ಲದನ್ನು ಪಾತ್ರೆ ತೊಳೆಯೋದಕ್ಕೆ ಹಾಕಿದ್ದೀನಿ. ಹೇಳ್ಬೇಕಂತಂದರೆ 1 ಗಂಟೆಗಿಂತನೂ ಜಾಸ್ತಿ ಆಗುತ್ತೆ ಪಾತ್ರೆ ತೊಳೆಯೋದಕ್ಕೆ, ಅಷ್ಟು ಪಾತ್ರೆ ಇದೆ. ತೊಳೆಯೋದಕ್ಕೆ ಬೇಜಾರಾಗಿ ಸುಮ್ಮನೆ ಕೂತಿದ್ದೀನಿ. ಸ್ವಲ್ಪ ಸ್ವಲ್ಪ ಇದ್ದರೆ ಯಾಕೆ ತೊಳ್ಕೊಂಡು ಬಿಡ್ತೀವಿ. ಜಾಸ್ತಿ ಪಾತ್ರೆ ಕಿಚನ್ ಕ್ಲೀನ್ ಮಾಡಿದಾಗೆಲ್ಲ ಜಾಸ್ತಿ ಆಗಿರುತ್ತಲ್ಲ, ಈಗ ಅಡುಗೆ ಮಾಡಿರೋದು ಎಲ್ಲದು ಕೂಡ ಜಾಸ್ತಿ ಆಗಿದೆ.
ಏನೋ ಈಗ ಪಾತ್ರೆ ತೊಳಿಬೇಕು, ತೊಳೆಯೋದಕ್ಕೆ ಬೇಜಾರಾಗಿ ಕೂತಿದ್ದೀನಿ. ಏನಮ್ಮ ಮೋಡ ಮೋಡ ಹೋಗ್ತಾ ಇದೆಯಾ? ಹ್ಞೂ ಹಾಂ, ನೋಡ್ಬೋದು ಮೋಡ ಈ ರೀತಿಯಾಗಿ ಚಲಿಸ್ತಾ ಇದೆ. ಲಡ್ಡು ನೋಡಿ ಅಮ್ಮ ಇದು ನಮ್ಮ ಹೊಲ್ತಕ್ಕೆ ಹೋಗ್ತಾ ಇದೆ ಅಮ್ಮ ಮೋಡ ಅಂತ ಹೇಳ್ತಾ ಇರೋದು ಅಲ್ವಾ ಬಂಗಾರಿ? ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಇವತ್ತೇ ಸ್ವಲ್ಪ ಮಳೆ ಕಡಿಮೆ, ಬೆಳಗ್ಗೆ ಒಂದು 2 ಸಲ ಬಂತು. ಮಧ್ಯಾಹ್ನದಿಂದ ಅಂದರೆ ಒಂದು 11 ಗಂಟೆಯಿಂದ ಮಳೆ ಬಂದಿಲ್ಲ. ಈಗ ಮಧ್ಯಾಹ್ನ ಆಗಿದೆ, ಈಗಲೂ ಕೂಡ ಮಳೆ ಇಲ್ಲ. ಬೆಳಗ್ಗೆ ಒಂದು 2 ಸಲ ಬಂತು.
ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಲ್ಲ, ಅದೇ ಪಾಯಿಂಟ್ಸನ್ನು ತೊಗೊಂಡು ವ್ಲಾಗನ್ನು ಮಾಡ್ತಾ ಇದ್ದೀನಿ, ಯಾವುದೇ ಕಂಟೆಂಟ್ ವೀಡಿಯೋ ಅಲ್ಲ. ಹಾಗೆ ನೀವು ಕೇಳ್ತಾನೆ ಇರ್ತೀರ, ನೀವು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರಾ, ಹಾಗೆ ಊರಿನವ್ರು ಏನೂ ಅನ್ಲಿಲ್ವಾ, ಡೈರೆಕ್ಟಾಗಿ ಸಿಕ್ಕಿದಾಗ ಯಾವ ರೀತಿ ರೆಸ್ಪಾನ್ಸ್ ಮಾಡಿದರು, ನೆಗೆಟಿವ್ ಆಗಿ ಮಾತಾಡ್ತಾರಾ, ಪಾಸಿಟಿವ್ ಆಗಿ ಮಾತಾಡ್ತಾರಾ, ಈ ರೀತಿಯಾಗಿ ಸುಮಾರು ಕ್ವಶನ್ಸ್ ಬಂದಿರುತ್ತೆ. ಅದ್ರ ಮೇಲೆ ಇವತ್ತು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಜನ ಸಪೋರ್ಟ್ ಕೂಡ ಮಾಡ್ತಾರೆ, ಎಲ್ಲರೂ ನೆಗೆಟಿವ್ ಆಗಿ ಮಾತಾಡೋದಿಲ್ಲ. ಚೆನ್ನಾಗಿ ಮಾಡ್ತಾ ಇದೆಯಾ, ಮಾಡು, ಏನಾದರೂ ಎಲ್ಪ್ ಬೇಕಾದರೆ ಕೇಳು, ನಂಗೆ ಇಷ್ಟ ಆಯಿತು, ನಮ್ಮೂರಿನವರು ಮಾಡ್ತಾರೆ ಅಂತ ಖುಷಿ ಆಯಿತು, ನಮ್ಮ ಕಡೆಯವರು, ಈ ರೀತಿಯಾಗಿ ತುಂಬ ಜನ ಫೋನಲ್ಲಾಗಿರ್ಬೋದು, ಡೈರೆಕ್ಟಾಗಿ ಆಗಿರ್ಬೋದು, ತುಂಬ ಜನ ನಮ್ಮ ಕಡೆಯವರು, ನೀವು ನಮ್ಮ ಹಾಸನ್ನವರು, ಈ ರೀತಿಯಾಗೆಲ್ಲ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ. ತುಂಬ ಸಪೋರ್ಟ್ ಮಾಡಿ ಮಾತಾಡ್ತಾರೆ. ಅದರಲ್ಲಿ ಕೆಲವೊಬ್ಬರು, ತುಂಬ ಜನ ಅಂತ ಹೇಳಲ್ಲ, ಕೆಲವೊಬ್ಬರು ನೆಗೆಟಿವ್ ಆಗಿ ಕೂಡ ಮಾತಾಡ್ತಾರೆ. ಇದನ್ನೆಲ್ಲ ವ್ಲಾಗ್ ಮಾಡಬೇಕಾ, ಇದನ್ನೆಲ್ಲ ವೀಡಿಯೋ ಮಾಡಬೇಕಾ, ಇದೆಲ್ಲ ಬೇಕಾ, ಇದು ಒಂದು ಕೆಲಸನ, ಈ ರೀತಿಯಾಗಿ ಕೆಲವರು ಕೇವಲವಾಗಿ ಮಾತಾಡ್ತಾರೆ. ಇವಾಗ ಒಂದು 50 ಜನ ಪಾಸಿಟಿವ್ ಆಗಿ ಮಾತಾಡಿರ್ತಾರೆ ಅಂತಂದರೆ ಅದು ಕೇಳಿದಾಗ ಖುಷಿ ಆಗಿರುತ್ತೆ. ಆದರೆ ಯಾರೋ ಒಬ್ಬರೋ ಇಬ್ಬರೋ ನೆಗೆಟಿವ್ ಆಗಿ ಮಾತಾಡಿದರು ಅಂತಂದರೆ ಅಷ್ಟು ಜನ ಪಾಸಿಟಿವ್ ಆಗಿ ಮಾತಾಡಿರೋದನ್ನು ಮರಿತೀವಿ. ಕೇವಲವಾಗಿ ಯಾರು ಮಾತಾಡಿರ್ತಾರೆ ಒಬ್ಬರೋ ಇಬ್ಬರು ಅವ್ರದ್ದೇ ತಲೆಗಿಡ್ಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತೀವಿ. ಅಯ್ಯೋ ಈಗಂದ್ರಲ್ಲ, ಸಪೋರ್ಟ್ ಮಾಡಲಿಲ್ವಲ್ಲ, ಕೇವಲವಾಗಿ ಮಾತಾಡಿದ್ರಲ್ಲ, ಆಡ್ಕೊಳ್ತಾರೇನೋ, ಈ ರೀತಿಯಾಗಿ ತುಂಬ ಜನ ಯೋಚನೆ ಮಾಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಂಚೆ ನಾನು ಇದೇ ರೀತಿ ಯೋಚನೆ ಮಾಡ್ತಾಯಿದ್ದೆ, ಅಯ್ಯೋ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಈ ರೀತಿ ಎಲ್ಲ ಯೋಚನೆ ಮಾಡ್ತಾಯಿದ್ದೆ. ನಾವೇನು ತಪ್ಪು ಕೆಲಸ ಮಾಡ್ತಾಯಿಲ್ಲ, ಯಾರೂ ಮಾಡದೇ ಇರೋದಂತೂ ನಾವು ಮಾಡ್ತಾಯಿಲ್ಲ. ಇದೆಲ್ಲ ಇವಾಗ ಕಾಮನ್ನು, ತುಂಬ ಜನ ಮಾಡ್ತಾರೆ. ಇದರಿಂದ ತುಂಬ ಜನ ಜೀವನನೂ ಕೂಡ ಕಟ್ಕೊಂಡಿದ್ದಾರೆ. ಹಾಗಾಗಿ ಇದರಲ್ಲಿ ಏನೂ ತಪ್ಪಿಲ್ಲ. ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಆಗಿದೆ, ನನ್ನ ರೊಟೀನ್ ಯಾವ ರೀತಿ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನನಗೊಂದು 6 ತಿಂಗಳು ಟೈಮ್ ಬೇಕಾಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಬೇಜಾರು ಮಾಡ್ಕೊಳ್ತಿದ್ದೆ ಮೊದಲು ಯಾರಾದರೂ ಏನಾದ್ರೂ ಅಂದರೆ. ಇವಾಗ ಒಂದು 40-50 ಒಳ್ಳೆ ಕಮೆಂಟ್ಸನ್ನು ಬಿಟ್ಟು ಯಾವುದೋ ಒಂದು ಎರಡು ಕೆಟ್ಟ ಕಮೆಂಟ್ಸನ್ನು ಯಾಕೆ ನೆನಪಲ್ಲಿ ಇಟ್ಕೊಳ್ಬೇಕಲ್ವ? ಈ 50 ಜನ ಪಾಸಿಟಿವ್ ಆಗಿ ಮಾತಾಡ್ತಾರಲ್ಲ, ಅವರಿಗೋಸ್ಕರ ವ್ಲಾಗ್ ಮಾಡೋದು, ಅವರಿಗೋಸ್ಕರ ವೀಡಿಯೋಸನ್ನು ಮಾಡೋದು ಸರಿ ಅಲ್ವಾ? ಈ ರೀತಿಯಾಗಿ ಯೋಚನೆ ಮಾಡೋದು. ಹೇಗಿದ್ರು ಜನ ಅಂತೂ ಮಾತಾಡೇ ಮಾತಾಡ್ತಾರೆ. ನೀವು ಸುಮ್ಮನೆ ಇದ್ರೂ ಮಾತಾಡ್ತಾರೆ, ಕೆಲಸ ಮಾಡಿಲ್ಲ ಅಂದ್ರೂ ಮಾತಾಡ್ತಾರೆ, ಏನಾದರೂ ಕೆಲಸ ಮಾಡಿದ್ರೂ ಮಾತಾಡ್ತಾರೆ. ಮಾತಾಡೋರು ಬಾಯಂತೂ ಮುಚ್ಚೋದಕ್ಕಾಗೋದಿಲ್ಲ. ಅಂದರೆ ನಾವು ಮಾಡೋ ಕೆಲಸ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು, ಬೇರೆಯವ್ರಿಗೆ ಹರ್ಟ್ ಮಾಡಬಾರ್ದು.
ಅದರಿಂದ ಬೇರೆಯವ್ರಿಗೆ ಹಿಂಸೆ ಆಗಬಾರ್ದು. ಇದೆಲ್ಲ ಬಿಟ್ಟು ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಆಗಿದೆ ಅದರಲ್ಲಿ ವೀಡಿಯೋ ಮಾಡಿದರೆ ತಪ್ಪೇನೂ ಇಲ್ಲ. ತಪ್ಪಿದೆ ಅಂತ ನನಗೆ ಖಂಡಿತವಾಗಿಯೂ ಕೂಡ ಅನ್ನಿಸ್ತಾ ಇಲ್ಲ. ಎಲ್ಲರೂ ಮಾಡ್ತಾರೆ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ನನಗೆ ಕೆಲಸದಿಂದ ಖುಷಿ ಸಿಗುತ್ತೆ. ಹಾಗೆ ನನಗೊಂದು ಒಳ್ಳೆ ಫ್ಯಾಮಿಲಿ ಕೂಡ ಸಿಕ್ಕಿದೆ. ತುಂಬ ಜನ ಕಾಯಿಲೆ ಆದಾಗ ಎಷ್ಟು ಜನ ವಿಶ್ ಮಾಡಿರ್ತಾರೆ ಗೊತ್ತಾ, ಬೇಗ ಹುಷಾರಾಗಿ ಅಕ್ಕ, ಮಕ್ಕಳಿಗಾಗಿರ್ಬೋದು ನನಗಾಗಿರ್ಬೋದು, ಬೇಗ ಹುಷಾರಾಗಿ, ಬೇಗ ಹುಷಾರಾಗಲಿ, ದೇವ್ರ ಹತ್ರ ಕೇಳ್ಕೊಳ್ತೀನಿ. ತುಂಬ ಜನ ನಾನು ವ್ಲಾಗ್ ಮಾಡೋದನ್ನ ನಿಲ್ಲಿಸ್ತೀನಿ ಅಂದಾಗ್ಲೂ ಕೂಡ ಅಯ್ಯೋ ಅಕ್ಕ ನಿಲ್ಲಿಸ್ಬೇಡಿ, ನೀವು ವ್ಲಾಗ್ ಅಂದರೆ ನಮಗೆ ತುಂಬ ಇಷ್ಟ ಅಂತೆಲ್ಲ ಕಮೆಂಟ್ಸನ್ನು ಹಾಕಿರ್ತೀರ. ಒಳ್ಳೆ ಫ್ಯಾಮಿಲಿ ಕೂಡ ಸಿಕ್ಕಿದೆ, ಸಿಗುತ್ತೆ ಕೂಡ. ಹಾಗಾಗಿ ನನ್ನ ಫ್ಯಾಮಿಲಿ ಇನ್ನೂ ದೊಡ್ಡದಾಗಲಿ ಅಂತ ಬಯಸ್ತೀನಿ. ಮಾತಾಡೋರು ಹೇಗಿದ್ರೂ ಮಾತಾಡ್ತಾರೆ, ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತಂದರೆ ಅವ್ರು ನಮ್ಮ ವ್ಲಾಗನ್ನು ನೋಡೋದನ್ನು ಬಿಟ್ಟರೆ ಆಯಿತು ಅಷ್ಟೇ ಅಲ್ವಾ. ಅವ್ರು ಯಾರೋ ಇಷ್ಟಪಡಲ್ಲ ಅಂತ ಅವರಿಗೋಸ್ಕರ ನಮ್ಮ ವ್ಲಾಗ್ ಮಾಡೋದನ್ನು ಯಾಕೆ ನಿಲ್ಲಿಸ್ಬೇಕಲ್ವ. ನಾನಿಲ್ಲಿ ನನ್ನ ಪರವಾಗಿ ಮಾತಾಡ್ತಾ ಇದ್ದೀನಿ. ಇದು ಎಷ್ಟು ಜನಕ್ಕೆ ಸರಿ ಅನಿಸುತ್ತೆ ಕಮೆಂಟ್ ಮಾಡಿ, ಹಾಗೆ ಎಷ್ಟು ಜನಕ್ಕೆ ಇದು ತಪ್ಪು ಅನಿಸುತ್ತೆ ಅವರು ಕೂಡ ಕಮೆಂಟ್ ಮಾಡಿ. ಕೆಟ್ಟದಾಗಿ ಮಾತಾಡೋರು ಎಲ್ಲಿದ್ದರೂ ಮಾತಾಡ್ತಾರೆ, ಅವರಿಗೆ ಆ ಕೆಲಸದಲ್ಲಿ ಎಷ್ಟು ಕಷ್ಟ ಇದೆ, ಆ ಕೆಲಸನ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಒಂದು ವೀಡಿಯೋ ಮಾಡಬೇಕಂದ್ರೆ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಕಷ್ಟ ಇರುತ್ತೆ ಗೊತ್ತಾ. ಅಷ್ಟ್ರ ಮಧ್ಯನೂ ಮಾಡಿರ್ತಾರೆ ಅಂತಂದರೆ ಅವರು ಏನಾದ್ರೂ ಮಾಡಬೇಕಂತ ಇರುತ್ತೆ, ಹಾಗಾಗಿ ಮಾಡಿರ್ತಾರೆ ಅಷ್ಟೇ. ಒಬ್ಬರು ಇಬ್ಬರು ಕೆಟ್ಟದಾಗಿ ಮಾತಾಡ್ತಾರೆ ಅಂತ 40-50 ಜನ ಸಪೋರ್ಟ್ ಮಾಡ್ತಾರಲ್ಲ, ಅವ್ರು ನಮಗೆ ಕೊಡ್ತಾ ಇರುವಂತಹ ಪ್ರೀತಿನ ನಾವು ಯಾಕೆ ಮರಿಬೇಕು ಅಲ್ವಾ. ನಮಗೆಷ್ಟು ಸಪೋರ್ಟ್ ಮಾಡ್ತಾ ಇರ್ತಾರೆ, ನಮ್ಮ ವ್ಲಾಗ್ಸನ್ನು ನೋಡ್ತಾರೆ, ಒಳ್ಳೊಳ್ಳೆ ಪಾಸಿಟಿವ್ ಆಗಿ ಕಮೆಂಟ್ಸನ್ನು ಹಾಕ್ತಾರೆ, ಇನ್ಸ್ಪಿರೇಷನ್ ಸಿಗೋ ಥರ ಕಮೆಂಟ್ಸನ್ನು ಹಾಕ್ತಾರೆ. ಅವರಿಗೋಸ್ಕರ ವ್ಲಾಗನ್ನು ಮಾಡೋಣ, ಅವರಿಗೋಸ್ಕರನೇ ವ್ಲಾಗನ್ನು ಮಾಡ್ತಾ ಇರೋದು ಕೂಡ. ಹಾಗೇ ಇದ್ರ ಬಗ್ಗೆನೇ ಮಾತಾಯಿತು ಇವಾಗ, ಯಾಕೆಂದರೆ ಕೇಳ್ತಾ ಇದ್ರಲ್ವ, ಹಾಗಾಗಿ ಹೇಳ್ದೆ ಅಷ್ಟೇ. ನಿತ್ಯ ಬೈಂಡ್ ಹಾಕೊಡು ಹಾಕೊಡು ಅಂತ ಕೇಳ್ತಾನೆ ಇದ್ದರು, ಹಾಕೋದಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಬೈಂಡ್ ಹಾಕ್ಕೊಡ್ತಾ ಇದ್ದೆ. ಇದನ್ನು ನೋಡಿದರೆ ನಮ್ಮ ಅಪ್ಪ ನೆನಪಾಗ್ತಾಯಿತ್ತು. ಯಾಕೆಂದರೆ ನಾವು ಚಿಕ್ಕೋರಿದ್ದಾಗ ನಮ್ಮ ಅಪ್ಪನೇ ಯಾವಾಗಲೂ ಅಂದರೆ ನಮಗೆ ಹಾಕೋದಕ್ಕೆ ಬರೋವರೆಗೂ ಕೂಡ ನಮ್ಮ ಅಪ್ಪನೇ ನಮಗೆ ಬೈಂಡ್ ಹಾಕ್ಕೊಡ್ತಾಯಿದ್ದು. ಬೈಂಡ್ ಹಾಕಿ ಅದಕ್ಕೆ ಸ್ಟಿಕ್ಕರ್ ಅಂಟಿಸಿ ಅದಕ್ಕೆ ನೇಮ್ ಬರೆದು ಎಷ್ಟು ಚೆನ್ನಾಗಿ ಮಾಡಿಕೊಡೋರು ಗೊತ್ತಾ. ಅದರಲ್ಲಿ ಆ ಕಡೆ ಈ ಕಡೆ ಆಗೋ ಥರ ಇಲ್ಲ, ಪೂರ್ತಿ ನೀಟಾಗಿಯೇ ಬೈಂಡ್ ಹಾಕಬೇಕು. ಆ ಥರ ನಮ್ಮಪ್ಪ ಏನೇ ಕೆಲಸ ಮಾಡಿದ್ರೂ ಕೂಡ ನೀಟಾಗಿ ಮಾಡಬೇಕು. ಇದು ಬೈಂಡ್ ಹಾಕಬೇಕಾದ್ರೆ ಅದೇ ನೆನಪಾಗ್ತಾಯಿತ್ತು, ಸ್ವಲ್ಪ ಬೇಜಾರಾಗ್ತಾಯಿತ್ತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.